ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ದೃಷ್ಟಿ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ಸಮಾರಂಭದಲ್ಲಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಆರಾಮಾಗಿ ಊಟ ಮಾಡಿ ಹೊರಗಡೆ ಬರ್ತಾ ಇರ್ತಾರೆ. ಆ ದೃಷ್ಟಿ ಅಪ್ಪ, ಅಮ್ಮ, ತಮ್ಮ, ಸೈಲೆಂಟು ಎಲ್ಲರೂ ಹೊರಗಡೆ ಬರ್ತಾರೆ. ಆಗ ದೃಷ್ಟಿಯರ ಅಪ್ಪ ತುಂಬ ಡ್ಯಾನ್ಸ್ ಖುಷಿ ಪಟ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಯಾಕೆಂದರೆ ನನ್ನ ಮಗಳು ಅಂತೂ ಬಳ್ಳಾರಿ ಮನೆ ಸೊಸೆ ಆಗೋದ್ಲು, ದತ್ತಾಬಾಯಿ ಹೆಂಡತಿ ಆದ್ಲು, ಅಮ್ಮೋರು ಎಲ್ಲರ ಮುಂದೆ ಅವಳನ್ನ ಸೊಸೆ ಅಂತ ಒಪ್ಕೊಂಡ್ರು ಅಂತೇಳಿ ಖುಷಿ ಪಡ್ತಾರೆ. ಅದಕ್ಕೆ ದೃಷ್ಟಿನ ಕೇಳಿದ್ದಕ್ಕೆ ಎಲ್ಲ ಆ ತಾಯಿ ದಯೆ, ನಮ್ಮದೇನೂ ಇಲ್ಲ ಅಂತೇಳಿ ಹೇಳ್ತಾಳೆ. ಸೈಲೆಂಟು ಅವ್ರ ಅಮ್ಮನ ಹತ್ರ ಕೇಳ್ತಾನೆ, ಏನು ದೃಷ್ಟಿಗೆ ಏನು ತಿನ್ನಿಸಿದ್ರಿ ಚಿಕ್ಕ ಹುಡುಗಿನಲ್ಲಿ ಇರಬೇಕಾದ್ರೆ ಅಂತ ಹೇಳ್ತಾರೆ. ಇಲ್ಲ, ನಮಗೆ ಅವಾಗ ಊಟಕ್ಕೂ ತುಂಬಾ ಕಷ್ಟ ಇತ್ತು, ಊಟ ತಿಂಡಿ ಏನು ಅಷ್ಟೊಂದು ಮಾಡ್ತಾ ಇರಲಿಲ್ಲ ಅಂಥೇಳಿ ಹೇಳ್ತಾಳೆ. ಸರಿ, ಅಲ್ಲಿಂದ ಎಲ್ಲ ಹೊರಟ್ಬಿಡ್ತಾರೆ. ಆಮೇಲೆ ಈ ಕಡೆ ಸೀಮಾಗೆ ದತ್ತಾಬಾಯಿ ಬೀಡ ಕೊಡೋಕೆ ಹೋಗ್ತಾರೆ. ಅವಳು ಅಲ್ಲಿಂದ ತಕ್ಷಣ ಅವರು ನೋಡಿ ಭಯ ಪಟ್ಕೊಂಡು ಓಡೋಟೋಗ್ತಾಳೆ. ಅಲ್ಲಿ ಬಜರಂಗಿ ಬಂದು ಏನಾಯಿತು ಅಂತ ಕೇಳಿದ್ರೆ, ಇಲ್ಲ ಒಬ್ಬರು ಹೆಂಗಸು ಬಂದಿದ್ದರು, ಅವರು ಊಟ ಬೀಡ ಬೇಕು ಅಂತ ಅಲ್ಲಿ ಓಡಾಡ್ತಾಯಿದ್ರು, ತುಂಬ ಗಂಡಸರಿದ್ರಲ್ಲ, ಅದಕ್ಕೆ ನಾನೇ ತೊಗೊಬಂದು ಕೊಡೋಕ್ಕೆ ಹೋಗಿದ್ದೆ, ಅವ್ರು ನೋಡಿದ್ರೆ ಓಡೋಟೋದ್ರು, ಅವ್ರ ಕಣ್ಣಲ್ಲಿ ತುಂಬ ಭಯ ಕಾಣಿಸ್ತಾ ಇತ್ತು, ಯಾಕೆ ಅಂತ ಗೊತ್ತಿಲ್ಲ ನಾ ಅಂತ ಹೇಳ್ತಾನೆ. ಸರಿ ಬಿಡು ಹೋಗಲಿ, ನಾನು ನೆಕ್ಸ್ಟ್ ಟೈಮ್ ಸಿಕ್ಕಿದಾಗ ನಿನಗೆ ಹೇಳಿಸ್ತೀನಿ ಅಂತ ಹೇಳ್ತಾರೆ. ಅವರು ಊಟ ಮಾಡಿದ್ರೋ ಇಲ್ವೋ ನನಗೇನು ಗೊತ್ತಾಗ್ತಾ ಇಲ್ವಲ್ಲ, ಏನು ಮಾಡೋದು ಅಂತ ಕೇಳ್ತಾನೆ. ಊಟ ಮಾಡದೆ ಯಾರಾದರೂ ಬಂದು ಬೀಡ ತಿಂತಾರಾ, ಸರಿ ಬಿಡು ಆಯಿತು ಅಂತ ಹೇಳಿ ಹೊರಟ್ಬಿಡ್ತಾರೆ. ಆಮೇಲೆ ಈ ಕಡೆ ದತ್ತಾಬಾಯಿ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾರೆ ಆ ದೃಷ್ಟಿ ಬರಲಿ ಅಂತ. ಆ ದೃಷ್ಟಿ ಬಂದು, ರೀ ನಿಮ್ಗೆ ಏನಾದರೂ ತುಂಬಾ ಸುಸ್ತಾಗಿದೆಯಾ, ನಾನು ನಿಮ್ಗೆ ಏನಾದರೂ ಜ್ಯೂಸ್ ಮಾಡ್ಕೊಬಂದು ಕೊಡಲಾ ಅಂತ ಹೇಳಿ ಕೇಳೋಕ್ಕೆ ಬರ್ತಾಳೆ. ನಾನು ನಿನ್ನ ಹತ್ರನೇ ಯಾವಾಗ ಮಾತಾಡಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ ಅಂತ ಕೇಳ್ತಾನೆ. ಅದಕ್ಕೆ ಹೇಳು, ಇವಾಗ ನಾನು ನಿನ್ಗೆ ಹೇಳಿದ್ದೆ ಅಲ್ವಾ ಫಂಕ್ಷನಲ್ಲಿ ಎಲ್ಲೂ ಹೊರಗಡೆ ಹೋಗಬಾರ್ದು ಅಂತ, ಇವಾಗ ಏನು ಮಾಡಿದೆ ಹೇಳು ಅಂತ ಹೇಳಿದ ತಕ್ಷಣ ಇವಳಿಗೆ ನೆನಪಾಗುತ್ತೆ. ಆವಾಗ ಅವಳು ಇವಳನ್ನ ಕೂಡ ಹಾಕಿರ್ತಾಳಲ್ಲ, ಅದು ನೆನಪು ಮಾಡ್ಕೋತಾಳೆ. ಅಷ್ಟರಲ್ಲಿ ನಿನ್ನ ಮನಸ್ಸಲ್ಲಿ ಏನು ಅಂತ ಅನ್ಕೋಬೇಡ, ಬಾಯಿ ಬಿಟ್ಟು ಏನಿದೆ ಹೇಳು ಅಂತ ಕೋಪ ಮಾಡ್ಕೊಂಡು ಹೇಳ್ತಾನೆ. ಅಷ್ಟರಲ್ಲಿ ಕಿಶೋರ್ ಬಂದು ನಾನು ಹೇಳ್ತೀನಿ ಅದನ್ನು ಅಂತ ಹೇಳಿ ಮುಂದೆ ಬರ್ತಾರೆ. ಹಾಂ ಸರಿ ನೀವೇ ಹೇಳಿ ಅಂತ ಹೇಳಿದ ತಕ್ಷಣ, ಇಲ್ಲ ಅಡುಗೆಗೆ ತುಂಬ ಸ್ವಲ್ಪ ಉಪ್ಪು ಜಾಸ್ತಿ ಆಗೋಗಿತ್ತು, ಅಷ್ಟರಲ್ಲಿ ದೃಷ್ಟಿ ಬಂದು ಅದಕ್ಕೆ ಆಲೂಗೆಡ್ಡೆ ಹಾಕ್ಬಿಟ್ಟು ಸರಿ ಮಾಡಿದ್ಲು, ಅವಳು ಸರಿ ಮಾಡಿಲ್ಲ ಅಂದರೆ ಅಡುಗೆ ಎಲ್ಲ ಕೆಟ್ಟೋಗ್ತಾಯಿತ್ತು, ಅದೆಲ್ಲ ಸರಿ ಮಾಡಿ ಬರೋಷ್ಟೊತ್ತಿಗೆ ಇಷ್ಟೊತ್ತಾಯಿತು ಅಂತ ಹೇಳಿದ್ದಕ್ಕೆ, ನನಗೇನೋ ಇವಳು ನಿಜ ಇದು ನಿಜ ಅಂತ ಅನ್ನಿಸ್ತಾ ಇಲ್ಲ ಇವಳ ಮುಖ ನೋಡಿದ್ರೆ, ಆದರೆ ಬಾವ ನೀವೇ ಹೇಳ್ತಾ ಇರೋದಕ್ಕೆ ನಾನು ನಂಬ್ತೀನಿ ಇದನ್ನು ಅಂತ ಹೇಳಿ ದತ್ತಾಬಾಯಿ ಹೇಳ್ತಾರೆ. ಈ ಕಡೆ ಶರು ಆರಾಮಾಗಿ ಕೂತ್ಕೊಂಡು ಚೆಸ್ ಆಡ್ತಾನೇ ಇರ್ತಾಳೆ. ಅಷ್ಟರಲ್ಲಿ ಅವಳ ತಂಗಿ ಬಂದು ಏನಕ್ಕ ಅಂತ ಕೇಳಿದ ತಕ್ಷಣ, ಏನು ಹೇಳು, ನೀನು ಸುಮ್ಮನೆ ಹಂಗೆಲ್ಲ ಬರಲ್ವಲ್ಲ, ಏನಾದರೂ ವಿಷಯ ಇರಬೇಕಲ್ಲ, ಏನು ಮಾತಾಡು ಅಂತೇಳಿ ಕೇಳ್ತಾಳೆ. ಅಕ್ಕ ನಾನು ದಯವಿಟ್ಟು ಕ್ಷಮಿಸ್ಬಿಡು, ನನಗೆ ನಿಮ್ಗೆ ಯಾವಾಗಲೂ ಬೈತಾ ಇರ್ತಾಯಿದ್ದೆ, ಈ ಸಲ ನಾನು ಫಸ್ಟ್ ಟೈಮ್ ಪ್ಲ್ಯಾನ್ ಮಾಡಿ ಫ್ಲ್ಯಾಪ್ ಆಗಿದ್ದಕ್ಕೆ ನಂಗೆ ತುಂಬ ಬೇಜಾರಾಯಿತು, ನೀನು ಎಷ್ಟು ಸಲ ಪ್ಲ್ಯಾನ್ ಮಾಡಿ ಫ್ಲ್ಯಾಪ್ ಆದಾಗ ನಾನು ನಿನ್ನ ಮೇಲೆ ರೇಗ್ತಾ ಇದ್ದೆ, ಇನ್ಮೇಲೆ ಆ ಥರ ಮಾಡೋಕ್ಕೆ ಹೋಗಲ್ಲ ಅಕ್ಕ, ನಾನು ಯಾವಾಗಲೂ ನಿಂಗೆ ಸಹಾಯ ಮಾಡ್ತೀನಿ, ನಾವಿಬ್ಬರು ಒಟ್ಟಿಗೆ ಸೇರಿಕೊಂಡು ಅವಳನ್ನ ಮನೆಯಿಂದ ಹೊರಗಡೆ ಹಾಕಬೇಕು ದೃಷ್ಟಿನ ಅಂಥೇಳಿ ಹೇಳ್ತಾಳೆ. ಅಂತೂ ನಿಂಗೆ ಇವಾಗಾದರೂ ಬುದ್ಧಿ ಬಂತಲ್ಲ ಇದನ್ನು ಒಪ್ಕೋಬೇಕು ಅಂತ ಅಂಥೇಳಿ ಶರು ಹೇಳ್ತಾಳೆ.
ಆಮೇಲೆ ಈ ಕಡೆ ದೃಷ್ಟಿ ಹೋಗಿ ಅವ್ರ ಅತ್ತೆ ಹತ್ರ ಹೋಗ್ತಾಳೆ. ಸ್ವಲ್ಪ ಬಟ್ಲಲ್ಲಿ ಎಣ್ಣೆ ತೊಗೊಂಡು ಹೋಗಿ, ಅತ್ತೆ ನಿಮಗೆ ತುಂಬ ಸುಸ್ತಾಗಿದೆ ಅಲ್ವಾ, ತುಂಬ ಓಡಾಡಿದ್ರಿ ನೀವು, ತುಂಬ ನಿಮ್ಮ ಕಾಲು ನೋವು ಬಂದಿರುತ್ತೆ, ನಾನು ನಿಮ್ಮ ಕಾಲಿಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡಲಾ ಅಂತೇಳಿ ಕೇಳ್ತಾಳೆ. ಅದಕ್ಕೆ ಇಲ್ಲ ಅಮ್ಮ ಬೇಡ, ನಾನು ನೋಡು 3 ಮಕ್ಕಳಿದ್ದಾರೆ ನನಗೆ ಹೆಣ್ಮಕ್ಳು, ಅವ್ರು ಯಾರಾದರೂ ಬಂದು ನೀನು ಹೇಗಿದೆಯಾ ಅಂತ ಯಾರೂ ಕೇಳಲ್ಲ, ಆದರೆ ದೃಷ್ಟಿ ಬಂದು ನನ್ನನ್ನು ಕೇಳ್ತಾಳೆ ಅಂತ ಅಂತ ಅನ್ಕೋತಾಳೆ. ಆಮೇಲೆ ಇಲ್ಲ ಅಮ್ಮ ಬೇಡ, ನನಗೇನು ಪರವಾಗಿಲ್ಲ, ನಾನು ಫಂಕ್ಷನ್ ಜಾಸ್ತಿ ಹೊತ್ತೇನು ಇರಲಿಲ್ಲ, ಮನೆಗೆ ಬಂದ್ಬಿಟ್ಟು ಅಲ್ವಾ, ನನಗೇನು ಪ್ರಾಬ್ಲಮ್ ಆಗಿಲ್ಲ ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ಒಡವೆಗಳೆಲ್ಲ ಕೊಟ್ಟಿರ್ತಾರೆ ಅವಳಿಗೆ ಫಂಕ್ಷನಲ್ಲಿ ಹಾಕ್ಕೊಳ್ಳೋಕ್ಕೆ ಅಂತ. ತಗೊಳ್ಳಿ ಅಮ್ಮೋರೆ ಒಡವೆಗಳೆಲ್ಲ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿ ಕೊಡ್ತಾಳೆ. ಚೆಕ್ ಮಾಡಿದ್ರೆ ಅಲ್ಲಿ ಮಾಟಿ ಇರಲ್ಲ. ಆಮೇಲೆ ಅಯ್ಯೋ ಮಾಟಿ ಎಲ್ಲೋಯ್ತು, ಹುಡ್ಕೊಂಬರ್ತೀನಿ ಇರಿ ಅಂಥೇಳಿ ಮಾಡಿ ಮೇಲೆ ಹೋಗ್ತಾಳೆ. ಮತ್ತೆ ಕಿಶೋರ್ ಬರ್ತಾನೆ. ಹಾಂ ಹೇಗಿದ್ದೀರಾ ಅತ್ತೆ, ನೀವು ಆರಾಮಾಗಿದ್ದೀರಾ ಅಂತ ಹೇಳಿ ಕೇಳಿದ್ದಕ್ಕೆ, ಹೌದಪ್ಪ, ನೀನು ಮತ್ತು ದೃಷ್ಟಿ ಇಬ್ಬರೇ ನಾನು ವಿಚಾರಿಸ್ಕೊಂಡಿದ್ದು, ಬೇರೆ ಯಾರೂ ನನ್ನ ಕಾಳಜಿನೇ ತೋರಿಸಿಲ್ಲ ಅಂದ ತಕ್ಷಣ, ನೋಡು ದೃಷ್ಟಿ ಆಲ್ರೆಡಿ ಎಣ್ಣೆ ತಂದು ಇಟ್ಬಿಟ್ಟಿದ್ದಾಳೆ ಮಸಾಜ್ ಮಾಡೋದಕ್ಕೆ, ಇಂಪನ ಜೊತೆ ಇವ್ ಮದುವೆ ಕ್ಯಾನ್ಸಲ್ ಆಗಿದೆ ಒಳ್ಳೇದಾಯಿತು, ದೃಷ್ಟಿನೇ ಈ ಮನೆಗೆ ಸರಿಯಾದ ಸೊಸೆ ಅಂಥೇಳಿ ಹೇಳ್ತಾರೆ ಅವರು. ಆಮೇಲೆ ದೃಷ್ಟಿ ಹೋಗಿ ಮಾಡಿ ಮೇಲೆ ಹುಡುಕ್ತಾ ಇರ್ತಾಳೆ ಎಲ್ಲ ಕಡೆ. ದತ್ತಾಬಾಯಿ ಬಂದು ಏನು ಹುಡುಕ್ತಾ ಇದೀಯಾ ಅಂತ ಹೇಳಿ ಕೇಳ್ತಾರೆ. ಏನು ಹುಡ್ಕೋತೀನಿ ಬಿಡಿ, ನಿಮ್ಗೆ ಯಾಕೆ, ನೀವು ಯಾಕೆ ತಲೆ ಕೆಡಿಸ್ಕೋತೀರಾ ಅಂಥೇಳಿ ಹೇಳ್ತಾಳೆ. ಪರವಾಗಿಲ್ಲ ಬಿಡು ಅಂತ ಹೇಳಿಬಿಟ್ಟು ಸರಿ ಮತ್ತೆ ದಿಮ್ ತೊಗೊಂಡು ಎಸಿತಾಳೆ. ಆವಾಗ ಏನು ಹೇಳು ಅಂತ ಹೇಳಿದ ತಕ್ಷಣ, ಅಮ್ಮ ನಂಗೆ ಈ ಥರ ಒಡವೆ ಕೊಟ್ಟಿದ್ದರು, ಅದರಲ್ಲಿ ಮಾಟಿ ಕಳೆದೋಗಿದೆ ಅಂತ ಹೇಳ್ತಾಳೆ. ಮಾಟಿ ಅಂದರೆ ಏನು, ನನಗೇನು ಗೊತ್ತು ಮಾಟಿ ಹೆಂಗಿರುತ್ತೆ ಅಂತ. ಅದು ಒಂದು ಸಣ್ಣ ಚೈನ್ ಥರ ಇರುತ್ತೆ, ಅದನ್ನು ಕಿವಿಗೆ ಹಾಕ್ಕೋಬೇಕು, ಅದನ್ನು ಹುಡುಕ್ತಾ ಇದ್ದೀನಿ ಅಂತ ಹೇಳಿದ ತಕ್ಷಣ ಅವನು ಸಹಾಯ ಮಾಡ್ತಾ ಇರ್ತಾನೆ. ಹೌದು ನನಗೇನಕ್ಕೆ ನೀವು ಸಹಾಯ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರೆ, ಹೌದಲ್ವಾ ನಾನ್ಯಾಕೆ ನಿಮಗೆ ಮಾಡ್ತಾ ಇದ್ದೀನಿ, ಅದೆಲ್ಲ ಗೊತ್ತಿಲ್ಲ, ಇವಾಗ ಅಮ್ಮ ಕೊಟ್ಟಿರೋ ಒಡವೆ ಸಿಕ್ಕಿಲ್ಲ ಅಂದರೆ ಆಮೇಲೆ ಇದೆ ನಿಂಗೆ ಹಬ್ಬ ಅಂತ ಹೇಳ್ಬಿಟ್ಟು ಹೊರಟ್ಬಿಡ್ತಾನೆ. ಇವಳು ಹುಡುಕಿದ್ದೆಲ್ಲ ಆದಮೇಲೆ ಎಲ್ಲ ಕಡೆ ಹುಡುಕ್ತಾ ಇರ್ತಾಳೆ. ಆಗ ಅಲ್ಲಿ ಒಂದು ಕಬೋರ್ಡಲ್ಲಿ ಒಡವೆಗಳು ಸಿಗುತ್ತೆ. ಆಮೇಲೆ ಅವಳು ಶಾಕಾಗಿ ಯಾರ್ದು ಈ ಒಡವೆಗಳೆಲ್ಲ ಇಷ್ಟೊಂದು ಇದೆಯಲ್ಲ ಅಂತೇಳಿ ಅನ್ಕೋತಾಳೆ. ಆಮೇಲೆ ಹುಡ್ಕೊಂಡು ಬಂದು ಕೆಳಗಡೆ ಬರ್ತಾಳೆ. ಅಲ್ಲಿ ಅವ್ರ ಅತ್ತೆ ಇರ್ತಾರೆ. ಅಮ್ಮ ಇದು ತಗೊಳ್ಳಿ ಒಡವೆಗಳೆಲ್ಲ ನೋಡಿ, ಇದು ನನಗೆ ರೂಮಲ್ಲಿ ಸಿಕ್ತು ಅಂತ ಹೇಳಿದ ತಕ್ಷಣ ಅವ್ನು ದತ್ತಾಬಾಯಿ ಹೌದಾ ಅಂತ ಕೇಳ್ತಾನೆ. ಹೌದು ರೀ, ನಮಗೆ ಕಬೋರ್ಡಲ್ಲಿ ಸಿಕ್ಕಿದೆ ಒಡವೆಗಳು, ಇದೆಲ್ಲ ನಿಮಗೆ ಸೇರಬೇಕಾಗಿದ್ದು ತಗೊಳ್ಳಿ ಅಂತ ಅವ್ರ ಅತ್ತೆ ಕೊಡ್ತಾಳೆ. ಅವ್ರ ಅತ್ತೆ ತುಂಬ ಶಾಕಾಗಿ ನೋಡ್ತಾ ಇರ್ತಾರೆ, ಯಾವುದಿದು ಒಡವೆಗಳೆಲ್ಲ ಇಷ್ಟೊಂದು ಸಿಕ್ಕಿದೆಯಲ್ಲ ಅಂತೇಳಿ. ಅಷ್ಟರಲ್ಲಿ ಇವಳು ಶರುಗೆ ತುಂಬ ಶಾಕ್ ಆಗುತ್ತೆ. ಆದರೆ ಅವಳ ಇನ್ನೊಬ್ಳು ತಂಗಿ ತುಂಬಾ ಖುಷಿ ಪಡ್ತಾಳೆ ಒಡವೆಗಳೆಲ್ಲ ನೋಡಿಬಿಟ್ಟು, ಓ ಏನು ಇಷ್ಟೊಂದು ಒಡವೆಗಳೆಲ್ಲ ಇದೆ, ಇದು ಯಾರ್ದು, ಯಾರಿಗೆ ಸಂಬಂಧಪಟ್ಟಿದ್ದು ಅಂತೇಳಿ ಎಲ್ಲರೂ ಶಾಕಿಂದ ನೋಡ್ತಾ ಇರ್ತಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Okay friends, thank you.